ವೋಟರ್ ID ತೋರಿಸಿ. ಹಾಂ, ಎಸ್ ಎಸ್. ನೀವು ತೋರಿಸ್ಬಿಟ್ರೆ ಹಾಕಿದ್ರೆ ತೋರಿಸಿ ತೋರಿಸಿ, ಅವ್ರ ಜೊತೆ ತೋರಿಸ್ಬಿಡ್ರಿ.
ಮೇಡಮ್, ಉಲ್ಟಾ ಹಿಡಿದ್ರಿ ಮೇಡಮ್. ಹಾ, ನೀವು ಬಟ್ ಹಿಂಗ್ ಹಿಡಿದ್ರಿ, ಹಿಂಗ್ ಹಿಡಿದ್ರಿ. ಹಾ, ಹಂಗೆ.
ಓಕೆ.
ಇಲ್ಲಿ ಬರ್ರಿ ಮೇಡಮ್.
Wait wait.
ಅಭಿವೃದ್ಧಿ ಮಾಡ್ತಾರೆ, ಕಾಲೇಜ್ಗಳನ್ನ ಮಾಡ್ತಾರೆ, ನಮಗೆ ಓದೋರಿಗೆಲ್ಲ ಹೆಲ್ಪ್ ಆಗೋ ಥರ ಮಾಡ್ತಾರೆ ಅಂತ ಮನ್ಸಲ್ಲಿ ಇಟ್ಕೊಂಡು ವೋಟ್ ಹಾಕಿದ್ದೀನಿ. So I hope so they ಅಂದರೆ ಮುಂದ್ಗಡೆ ನಮ್ಗೆ ಏನು ಬೇಕು ಅದನ್ನು ಮಾಡೋ ಥರ ಮಾಡ್ತಾರೆ ಅಂತ ಅಂದ್ಕೊಂಡು ಹಾಕಿದ್ದೀನಿ. ಮಾಡಿದರೆ ಒಳ್ಳೇದು. ಮಾಹಿತಿ ಇರಲಿಲ್ಲ, ಬಟ್ ಕೇಳಿದ್ದೆ ಹೇಳಿದರು. ಅಂದರೆ ಫಸ್ಟ್ ಟೈಮ್ ಹಾಕಿದ್ದು, ಸ್ವಲ್ಪ ಪೇರೆಂಟ್ಸ್ಗೂ ಸ್ವಲ್ಪ ಕೇಳಿದೆ ಹೇಗೆ ಹಾಕಬೇಕು ಅಂತ, ಅವರು ಗೈಡೆನ್ಸ್ ಕೊಟ್ಟರು. ಸೊ ಹಾಕೋದು ಸುಲಭ ಅನಿಸ್ತು. ತುಂಬ ಜನ ಬಂದಿದ್ದು ನೋಡಿ ಖುಷಿನೂ ಆಯಿತು, ಇಷ್ಟೊಂದು ಜನ ವೋಟ್ ಮಾಡೋಕ್ಕೆ ಬಂದಿದ್ದಾರೆ ಅಂತ, ಅದು ಈ ಥರ ಹಳ್ಳಿಯಲ್ಲಿ ಬರ್ತಾರಲ್ಲ ಅಂತ. ಸೊ ಖುಷಿ ಆಯಿತು ತುಂಬ ಜನ. ನೆಗ್ಲಿಜೆನ್ಸಿ ಮಾಡ್ತಾನೆ ಅಂದರೆ ದೂರ ಇರೋರು ಯಾಕೆ ಬಂದು ಹಾಕಬೇಕು ಅಂತ. ಸೊ ನಿಮಗೆ ಹಕ್ಕು ಚಲಾಯಿಸೋಕೆ ಇದೊಂದು ಅವಕಾಶ, ಹಕ್ಕು ಚಲಾಯಿಸಿ ಅಂತ ಕೇಳ್ಕೊತೀನಿ. ಎಷ್ಟೇ ದೂರ ಇರಲಿ, ಎಷ್ಟೇ ಹತ್ತಿರ ಇರಲಿ, ಬಂದು ಹಾಕಬೇಕು. ನಿಮಗೆ ಅದು ಒಳ್ಳೇದಾಗತ್ತೆ. ಮುಂದೆ ಏನೇ ಬೇಕಂದ್ರೂ ಕೇಳಕ್ಕೆ ನಿಮಗೆ ಒಂದು ಪಾಸಿಟಿವ್ ರೀಸನ್ ಸಿಗತ್ತೆ. ಸೊ ಬಂದು ಹಾಕಬೇಕು ಅಂತ ಕೇಳ್ಕೊತೀನಿ. ಎಲ್ಲ ಯಂಗ್ಸ್ಟರ್ಸ್ ಆಗಲಿ, ವಯಸ್ಸಾದವರಾಗಲಿ, ಎಲ್ಲರೂ ಅಷ್ಟೇ ಬಂದು ಹಾಕಬೇಕು.
ವೋಟರ್ ID ತೋರಿಸಿ. ಹಾಂ, ಎಸ್ ಎಸ್. ನೀವು ತೋರಿಸ್ಬಿಟ್ರೆ ಹಾಕಿದ್ರೆ ತೋರಿಸಿ ತೋರಿಸಿ, ಅವ್ರ ಜೊತೆ ತೋರಿಸ್ಬಿಡ್ರಿ.
ಮೇಡಮ್, ಉಲ್ಟಾ ಹಿಡಿದ್ರಿ ಮೇಡಮ್. ಹಾ, ನೀವು ಬಟ್ ಹಿಂಗ್ ಹಿಡಿದ್ರಿ, ಹಿಂಗ್ ಹಿಡಿದ್ರಿ. ಹಾ, ಹಂಗೆ.
ಓಕೆ.
ಇಲ್ಲಿ ಬರ್ರಿ ಮೇಡಮ್.
Wait wait.
ಅಭಿವೃದ್ಧಿ ಮಾಡ್ತಾರೆ, ಕಾಲೇಜ್ಗಳನ್ನ ಮಾಡ್ತಾರೆ, ನಮಗೆ ಓದೋರಿಗೆಲ್ಲ ಹೆಲ್ಪ್ ಆಗೋ ಥರ ಮಾಡ್ತಾರೆ ಅಂತ ಮನಸ್ಸಲ್ಲಿ ಇಟ್ಕೊಂಡು ವೋಟ್ ಹಾಕಿದ್ದೀನಿ. So I hope so they ಅಂದರೆ ಮುಂದ್ಗಡೆ ನಮ್ಗೆ ಏನು ಬೇಕು ಅದನ್ನು ಮಾಡೋ ಥರ ಮಾಡ್ತಾರೆ ಅಂತ ಅಂದ್ಕೊಂಡು ಹಾಕಿದ್ದೀನಿ. ಮಾಡಿದರೆ ಒಳ್ಳೇದು. ಮಾಹಿತಿ ಇರಲಿಲ್ಲ, ಬಟ್ ಕೇಳಿದ್ದೆ ಹೇಳಿದರು. ಅಂದರೆ ಫಸ್ಟ್ ಟೈಮ್ ಹಾಕಿದ್ದು, ಸ್ವಲ್ಪ ಪೇರೆಂಟ್ಸ್ಗೂ ಸ್ವಲ್ಪ ಕೇಳಿದೆ ಹೇಗೆ ಹಾಕಬೇಕು ಅಂತ, ಅವರು ಗೈಡೆನ್ಸ್ ಕೊಟ್ಟರು. ಸೊ ಹಾಕೋದು ಸುಲಭ ಅನಿಸ್ತು. ತುಂಬ ಜನ ಬಂದಿದ್ದು ನೋಡಿ ಖುಷಿನೂ ಆಯಿತು, ಇಷ್ಟೊಂದು ಜನ ವೋಟ್ ಮಾಡೋಕ್ಕೆ ಬಂದಿದ್ದಾರೆ ಅಂತ, ಅದು ಈ ಥರ ಹಳ್ಳಿಯಲ್ಲಿ ಬರ್ತಾರಲ್ಲ ಅಂತ. ಸೊ ಖುಷಿ ಆಯಿತು ತುಂಬ ಜನ. ನೆಗ್ಲಿಜೆನ್ಸಿ ಮಾಡ್ತಾನೆ ಅಂದರೆ ದೂರ ಇರೋರು ಯಾಕೆ ಬಂದು ಹಾಕಬೇಕು ಅಂತ. ಸೊ ನಿಮಗೆ ಹಕ್ಕು ಚಲಾಯಿಸೋಕೆ ಇದೊಂದು ಅವಕಾಶ, ಹಕ್ಕು ಚಲಾಯಿಸಿ ಅಂತ ಕೇಳ್ಕೊತೀನಿ. ಎಷ್ಟೇ ದೂರ ಇರಲಿ, ಎಷ್ಟೇ ಹತ್ತಿರ ಇರಲಿ, ಬಂದು ಹಾಕಬೇಕು. ನಿಮಗೆ ಅದು ಒಳ್ಳೇದಾಗತ್ತೆ. ಮುಂದೆ ಏನೇ ಬೇಕಂದ್ರೂ ಕೇಳಕ್ಕೆ ನಿಮಗೆ ಒಂದು ಪಾಸಿಟಿವ್ ರೀಸನ್ ಸಿಗತ್ತೆ. ಸೊ ಬಂದು ಹಾಕಬೇಕು ಅಂತ ಕೇಳ್ಕೊತೀನಿ. ಎಲ್ಲ ಯಂಗ್ಸ್ಟರ್ಸ್ ಆಗಲಿ, ವಯಸ್ಸಾದವರಾಗಲಿ, ಎಲ್ಲರೂ ಅಷ್ಟೇ ಬಂದು ಹಾಕಬೇಕು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.